ಮಲೆನಾಡ ಮಾತುಕತೆಗೆ ಸ್ವಾಗತ. ಇವತ್ತೊಂದು ಹೊಸ ರೆಸಿಪಿ ಜೊತೆ ಬಂದಿದ್ದೇನೆ. ಅದು ಹಳದಿ ದೋಸೆ. ಈ ದೋಸೆಗೆ ಬೇಕಾಗುವ ಸಾಮಗ್ರಿ ಹಸಿ ಅರಿಶಿನ, ಬಾಳೆಕಾಯಿ, ಕೆಸುವಿನ ಬೀಳು, ಸೌತೆಕಾಯಿ ಹಾಗೂ ತೊಂಡೆಕಾಯಿ. ಒಂದು ಅಳತೆಯ ಅಕ್ಕಿಗೆ ಇವೆಲ್ಲ ಮಿಶ್ರಣದಿಂದ ಒಂದು ಅಳತೆ ಆದರೆ ಸಾಕು. ಇವು ಯಾವ ತರಕಾರಿ ಇಲ್ಲದಿದ್ದರೂ ನಡೆಯುತ್ತೆ, ಆದರೆ ಹಸಿ ಅರಿಶಿನ ಮಾತ್ರ ಇರಲೇಬೇಕು. ಇದೇ ಈ ದೋಸೆಯ ಸ್ಪೆಷಲ್ ತರಕಾರಿಯಾಗಿದೆ. ಈ ದೋಸೆಯನ್ನು ಮಾಡಬೇಕಾದ್ರೆ ಒಂದು ನಾಲ್ಕು ಗಂಟೆ ಮೊದಲು ಅಕ್ಕಿಯನ್ನು ನೆನೆ ಹಾಕ್ಕೊಳ್ಬೇಕು. ನೆನೆ ಹಾಕ್ಕೊಂಡು ನಂತರ ಈ ತರಕಾರಿಯನ್ನೆಲ್ಲ ಶುದ್ಧೀಕರಿಸಿ ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ನಂತರ ಅದನ್ನೆಲ್ಲನ್ನು ಎಲ್ಲವನ್ನು ಒಟ್ಟಿಗೆ ಅಕ್ಕಿಯ ಜೊತೆ ಚೆನ್ನಾಗಿ ರುಬ್ಬಿಕೊಳ್ಬೇಕು. ಈ ರುಬ್ಬಿಕೊಂಡಂಥ ಮಿಶ್ರಣ ತುಂಬ ನುಂಪಾಗಿರಬೇಕು. ಮತ್ತು ಒಂದು ಐದಾರು ಗಂಟೆ ಮೊದಲೇ ಇದನ್ನು ಬೀಸಿ ರೆಡಿ ಮಾಡಿಟ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಂತರ ಇದರ ದೋಸೆಯನ್ನು ಎರಿಬೇಕು. ಇದಕ್ಕೆ ದೋಸೆ ರುಚಿ ಎರೆಯುವಾಗಲೇ ಗೊತ್ತಾಗ್ಬಿಡುತ್ತೆ. ಹಳದಿ ಅರಿಶಿನ ಹಾಕಿರ್ತೀವಲ್ಲ, ಆ ಪರಿಮಳ ತುಂಬ ಅನುಭವಿಸಿದವರಿಗೆ ಗೊತ್ತು. ಈ ದೋಸೆಯನ್ನು ಕಾಯಿ ತುರಿ, ಸಕ್ಕರೆ ಪಾಕ ಹಾಗೂ ತುಪ್ಪದ ಜೊತೆ ಸವಿದರೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಹೆಚ್ಚಿನದಾಗಿ ದೀಪಾವಳಿ ಹಬ್ಬದಲ್ಲಿ ಮಾಡ್ತಾರೆ. ಮತ್ತು ಇದಕ್ಕೆ ಬಳಸುವಂಥ ಅರಿಶಿನವನ್ನು ಒಂದು ಮಿತದಲ್ಲಿ ಬಳಸಬೇಕು. ಯಾಕಂದರೆ ಅರಿಶಿನ ತುಂಬ ಹೀಟು ಆದ ಕಾರಣ ಒಂದು ಅಳತೆಯ ಪಾತ್ರೆಗೆ ಒಂದು ಇಂಚಿ ಇಂಚಿನಷ್ಟು ಅಂದಾಜಿಗೆ ಅರಿಶಿನ ಹಾಕಿದರೆ ಸಾಕು. ಇದನ್ನು ಒಮ್ಮೆ ನೀವು ಮಾಡಿ ನೋಡಿ, ರುಚಿಯನ್ನು ಸವಿದು ತಿಳಿಸಿ.